ವಿಧಾನಸೌಧದಲ್ಲಿ Janaspandana ಕಾರ್ಯಕ್ರಮಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನು ವಿತರಿಸಿದ್ದಾರೆ CM Siddaramaiah. ಬಗೆಹರಿಯದ ಜಟಿಲ ಸಮಸ್ಯೆಗಳಿಗೂ ಕೂಡ ಒಂದು ತಿಂಗಳ ಕಾಲಾವಧಿಯಲ್ಲಿಯೇ ನೀವು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ಹೇಳಿ Siddaramaiah ತಾಕೀತು ಮಾಡಿದ್ದಾರೆ ಅಧಿಕಾರಿಗಳಿಗೆ. ಅಧಿಕಾರಿಗಳಿಗೆ ಒಂದು ತಿಂಗಳು ಗಡುವನ್ನು ನೀಡಿದ್ದಾರೆ CM Siddaramaiah. ಕೆಲ ಸಂತ್ರಸ್ತರಿಗೆ CM Siddaramaiah ತಮ್ಮ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಬಸನಗೌಡ ಬಿರಾದಾರ್ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ವಿಜಯ್ ಕುಮಾರ್ ಎಂಬ ವ್ಯಕ್ತಿಗೆ ಕಿಡ್ನಿ ಕಸಿ ಮಾಡಿಸ್ಲಿಕ್ಕೆ ನಾಲ್ಕು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಶಾಂಭವಿ ಎಂಬ ಮಗುವಿನ ಕಿವಿ ಸಮಸ್ಯೆ ಚಿಕಿತ್ಸೆಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಹೀಗೆ ಎಷ್ಟು ಸಾಧ್ಯವಾಗುತ್ತೋ ಸ್ಥಳದಲ್ಲಿಯೇ ಪರಿಹಾರವನ್ನು ಕೊಡುವ ನಿಟ್ಟಿನಲ್ಲಿ CM Siddaramaiah ಇವತ್ತು ಯಶಸ್ವಿಯಾಗಿದ್ದಾರೆ.
ಶಾಂಭವಿ ಅಂತ ಮಗುಗೆ ಇಯರಿಂಗ್ ಲಾಸ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನ ಈ ಈ- ಈ ಕ್ಷಣದಲ್ಲಿ ಮಂಜೂರು ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಜಯ್ ಕುಮಾರ್ ಕೆ ಬಿನ್ ನರಸಿಂಹಮೂರ್ತಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ಸಂಬಂಧಪಟ್ಟಂತೆ ಹತ್ತು ಲಕ್ಷ ರೂಪಾಯಿ ವೆಚ್ಚಕ್ಕೆ ನಾಲ್ಕು ಲಕ್ಷ ರೂಪಾಯಿ ಮಂಜೂರು ಮಾಡ್ತಾ ಇದ್ದಾರೆ ಸರ್. ನಾಲ್ಕು ಲಕ್ಷ ಸರ್.
ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದು ಸಾವಿರ ಜನರು ಭಾಗವಹಿಸಿದರು. ಹನ್ನೊಂದು ಸಾವಿರ ಜನರು ಭಾಗವಹಿಸಿದ್ರು. ಅವರ ಅಹವಾಲುಗಳನ್ನು ಕೊಟ್ಟಿದ್ದಾರೆ.
ಜನ ಇಪ್ಪತ್ತು ಸಾವಿರ, ಅಪ್ಲಿಕೇಶನ್ ಹನ್ನೊಂದು
ಅಪ್ಲಿಕೇಶನ್ಸ್ಗಳು ಹನ್ನೊಂದು ಸಾವಿರ,
ಜನ ಇಪ್ಪತ್ತು ಸಾವಿರ ಮೇಲೆ.
ಸುಮಾರು ಇಪ್ಪತ್ತು ಸಾವಿರದಷ್ಟು ಜನರು ಭಾಗವಹಿಸಿದ್ರು. ಯಾಕಂತಂದ್ರೆ ಒಬ್ಬರು ಅರ್ಜಿದಾರರ ಜೊತೆ ಇನ್ನೊಬ್ರು ಕೂಡ ಬಂದಿದ್ರು. ಹಾಗಾಗಿ ಹನ್ನೊಂದು ಸಾವಿರ ಜನ ಅಂದರೆ ಸುಮಾರು ಇಪ್ಪತ್ತು ಸಾವಿರ ಜನ ಭಾಗವಹಿಸಿದ್ರು. ಹನ್ನೊಂದು ಸಾವಿರ ಅರ್ಜಿಗಳು ಬಂದಿದ್ದಾವೆ ಅಂತಂದ್ರೆ ಇಪ್ಪತ್ತು ಸಾವಿರ ಜನ ಭಾಗವಹಿಸಿದ್ರು. ಹೆಚ್ಚಾಗಿ ರೆವಿನ್ಯೂ ಇಲಾಖೆಗೆ ಅರ್ಜಿಗಳು ಬಂದಿದ್ದಾವೆ, ಬೇರೆ ಇಲಾಖೆಗಳಿಗೂ ಕೂಡ ಬಂದಿದ್ದಾವೆ. ಕೆಲವನ್ನ ಸ್ಥಳದಲ್ಲೇ ಇತ್ಯರ್ಥ ಮಾಡ್ತಕ್ಕಂಥವನ್ನ ಮಾಡಿದ್ದೀವಿ. ಸುಮಾರು ನೂರಾರು ಅರ್ಜಿಗಳನ್ನು ಸ್ಥಳದಲ್ಲೇ ಇತ್ಯರ್ಥ ಮಾಡಿ ಕೆಲವಕ್ಕೆಲ್ಲ ಆದೇಶಗಳನ್ನು ಕೂಡ ಕೊಟ್ಟಿದ್ದೀವಿ. ಮತ್ತು ಎಲ್ಲ ಜಿಲ್ಲೆಗಳಿಗೂ ಕೂಡ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳಿಗೆ ಅರ್ಜಿಗಳನ್ನು ಕಳಿಸಿಕೊಟ್ಟಿದ್ದೀವಿ.
ಕಾರ್ಯದರ್ಶಿಗಳು.
ಕರ್ನಾಟಕಕ್ಕೆ ಅನ್ಯಾಯ ಆಗೋದನ್ನ ಬಿಜೆಪಿಯವರು ಒಪ್ಪಿಕೊಳ್ತಾರಾ? ನಮ್ಮ ರಾಜ್ಯಕ್ಕೆ ಆಗುವ ನಷ್ಟ ಸರಿ ಅಂತ ಬಿಜೆಪಿಯವರು ಹೇಳ್ತಾರಾ? ತೆರಿಗೆ ವಿಚಾರದ ಬಗ್ಗೆ ಮುಖ್ಯಮಂತ್ರಿ Siddaramaiah ಪ್ರಶ್ನೆ ಕೇಳಿದ್ದಾರೆ. ಕರ್ನಾಟಕಕ್ಕೆ ಅನ್ಯಾಯವಾದರೆ ಬಿಜೆಪಿಯವರು ಹೇಗೆ ಒಪ್ಕೊಳ್ತಾರೆ? ನಮ್ಮ ರಾಜ್ಯಕ್ಕೆ ನಷ್ಟ ಅಲ್ವಾ ಇದು? ನರೇಂದ್ರ ಮೋದಿ ಗುಜರಾತ್ ಸಿಎಂ ಆಗಿದ್ದಾಗ ಏನು ಹೇಳಿದ್ರು? ಮುಖ್ಯಮಂತ್ರಿಗಳ ಪ್ರಶ್ನೆಗಳಿವೆಲ್ಲವೂ ಕೂಡ. ಗುಜರಾತ್ಗೆ ತೆರಿಗೆ ಕಡಿಮೆ ಕೊಟ್ಟಾಗ ನಾವು ಬೆಕ್ ಬೆಗ್ಗರ್ಗಳ ಅಂತ ಕೇಳಿದ್ರು. ಗುಜರಾತ್ ಸಿ ಎಂ ಆದಾಗ ಒಂದು ನಾಲಿಗೆ, ಈಗ ಇನ್ನೊಂದು ನಾಲಿಗೆ. ದೆಹಲಿಯ ಕರುಣೆಯಲ್ಲಿ ನಾವಿರ್ಬೇಕಾ ಅಂತ ಮೋದಿ ಕೇಳಿದ್ರು. ನಾವು ನೂರು ರೂಪಾಯಿ ಕಲೆಕ್ಟ್ ಮಾಡಿಕೊಟ್ರೆ ಹದಿಮೂರು ರೂಪಾಯಿ ಮಾತ್ರ ವಾಪಸ್ ಕೊಡ್ತಾರೆ, ಇದು ಅನ್ಯಾಯ ಅಲ್ವಾ? ಇದನ್ನು ನೋಡಿದ್ರೆ ನಿಮಗೆಲ್ಲ ಸಿಟ್ಟು ಬರಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ Siddaramaiah.
Narendra Modi questioning of Gujarat was was a beggar state. Narendra Modi questioning if Gujarat was a beggar state. Narendra Modi on sixth December two thousand twelve question the central government. ಅವ್ರು ಹೇಳಿದ್ರು, ಅವರು ಡಿವೈಡ್ ಮಾಡ್ತಾರೆ ಮಾಡ್ತಾರ ಸ್ಟೇಟ್ನ. ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ನಾಲ್ಗೆ, ಈಗ ಪ್ರಧಾನಮಂತ್ರಿ ಆದಾಗ ಇನ್ನೊಂದು ನಾಲ್ಗೆ, ಎರಡೆರಡು ನಾಲ್ಗೆಗಳ. ಆಮೇಲೆ ಇನ್ನೊಂದು ಏನು ಹೇಳಿದ್ದಾರೆ, ತೆರಿಗೆನೇ ವಸೂಲು ಮಾಡಬೇಡಿ ರಾಜ್ಯದು ಅಂತ ಹೇಳಿದ್ದಾರೆ, ನಮಗೆ ಬಿಟ್ಬಿಡಿ ಅಂತ.
ತೆರಿಗೆ ಕಟ್ಟೋದಿಲ್ಲ ಅಂತ ಒಂದ್ಸಲ ಹೇಳಿದ್ರು ಸರ್.
ಹಾ, ಮತ್ತೆ ಅದು ಬರಿಬೇಕಾ ಬೇಡ ನೀವು? ಅದು ಹೇಳೋದನ್ನೇ ಗುಜರಾತ್ನಲ್ಲಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳೋದು ಏನು? ಅವತ್ತು ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿ ಹೇಳಿದ್ದು ಒಂದು ನಾಲಿಗೆ, ಇವತ್ತು ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೊಂದು ನಾಲಿಗೆ. ಮತ್ತೆ ಇವ್ರ ಮಾತು ಏನು ಕಿಮ್ಮತ್ತಿದೆ? ನಾವು ನಮ್ಮ ಷೇರು ಕೊಡ್ರಿ, ಅನ್ಯಾಯ ಆಗಿದೆ, ನಮ್ಗೆ ಸರಿಪಡಿಸ್ರಿ ಅಂತ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ ಕೊಟ್ಟವ್ರ ಇವರು ಅಂತಂದ್ರೆ, ಆದ್ರೆ ಅವರು ದೇಶ ವಿಭಜನೆ ಮಾಡಕ್ ಕೊಟ್ಟಿದ್ರು ಅವತ್ತು. ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ದೇಶ ವಿಭಜನೆ ಮಾಡಕ್ ಹೋಗಿದ್ದ. See see we are here to protect the interest of the state. We are here to protect the interest of the Kannadigas. ಈ ವರ್ಷ ನಾಲ್ಕು ಸಾವಿರ.